ವಿಶೇಷ ಚೇತನರು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ದುಶ್ಚಟಗಳನ್ನು ಕೈ ಬಿಡಬೇಕು ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸಬೇಕು ಅಂತ ಆಸ್ಪತ್ರೆಯ ಮೇಲ್ವಿಚಾರಕ ಡಾಕ್ಟರ್ ಕಾಶಿ ಅವರು ಹೇಳಿದರು ಅವರು ನಾಯಕನಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಳ್ಳಕೆರೆ ಎಚ್ ಸಿ ಎಲ್ ಫೌಂಡೇಶನ್ ದಿ ಅಸೋಸಿಯೇಷನ್ ಆಫ್ ಪೀಪಲ್ ವಿತ್ ಡಿಸಬಿಲಿಟಿ ಸಂಸ್ಥೆ ರಾಣಿಬೆನ್ನೂರು ಹಾಗೂ ನಿಷಾಡ್ ಸೇವಾ ಸಂಸ್ಥೆ ಓಂ ಆಸ್ಪತ್ರೆ ರಾಣಿಬೆನ್ನೂರು ಇವರುಗಳ ಸಹಯೋಗದಲ್ಲಿ ಬೆನ್ನುಹುರಿ ಅಪಘಾತದ ವ್ಯಕ್ತಿಗಳಿಗೆ ವೈದ್ಯಕೀಯ ತಪಾಸಣೆ ಮತ್ತು ವ್ಯಾಯಾಮ ತರಬೇತಿ ಕಾರ್ಯಕ್ರಮದಲ್ಲಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು ಬೆನ್ನುಹುರಿ ನೋವು ಕಂಡು ಬಂದಲ್ಲಿ ಕೂಡಲೇ ವೈದ್ಯರಿಂದ ಚಿಕಿತ್ಸೆ ಪಡೆಯಿದೆ ಅಂತ ಹೇಳಿದರು ಇನ್ನು ಹಾಗೆ ಹಾಸಿಗೆ ಹೊದಿಕೆ ಮತ್ತು ಕುಶನ್ಗಳನ್ನು ಸ್ವಚ್ಛವಾಗಿರುವಂತೆ ಜಾಗರೂಕತೆಯಿಂದ ನೋಡಿಕೊಳ್ಳಬೇಕು ಅಂತ ಹೇಳಿದರು ಊಟ ಆದ ನಂತರ ಬಾಳೆಹಣ್ಣನ್ನು ತಪ್ಪದೇ ಸೇವಿಸಬೇಕು ನೀರನ್ನು ಹೆಚ್ಚಾಗಿ ಕುಡಿಯಬೇಕು ಅಂತ ಕಿವಿ ಮಾತು ಹೇಳಿದರು ಬೆನ್ನೂರಿ ಅಪಘಾತಕ್ಕೆ ಒಳಗಾದ ವ್ಯಕ್ತಿಗಳು ಧೂಮಪಾನ ಮದ್ಯಪಾನವನ್ನು ಮಾಡಬಾರ್ದು ಇದರಿಂದ ಚರ್ಮಕ್ಕೆ ಬೇಕಾಗುವ ಆಮ್ಲಜನಕ ಕೊರತೆಯಿಂದ ಒತ್ತಡ ಗಾಯವಾಗಲು ಸಾಧ್ಯತೆ ಹೆಚ್ಚಾಗಿರುತ್ತೆ ಆದ ಕಾರಣ ಗಾಯಗಳು ಗುಣಮುಖವಾಗಲು ಸಾಧ್ಯವಿಲ್ಲ ಅಂತ ಹೇಳಿದರು ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಮೇಲ್ವಿಚಾರಕರಾದ ಡಾಕ್ಟರ್ ಕಾಶಿ ಡಾಕ್ಟರ್ ವಿಕಾಸ್ ಡಾಕ್ಟರ್ ಅಶೋಕ್ ಅಪ್ರೋಜಿ ಸಂಗೇಶ್ ನಿಂಗಪ್ಪ ಕೆ ದೊಡ್ಡಮನಿ ಕಾರ್ಯಕ್ರಮದ ಸಂಯೋಜಕರು ಪಿ ಡಿ ಸಂಸ್ಥೆ ರಾಣಿಬೆನ್ನೂರು ಸುಮಂಗ್ಲಾ ಸೀನಿಯರ್ ಅಸಿಸ್ಟೆಂಟ್ ಎ ಡಿ ಪಿ ಸಂಸ್ಥೆ ರಾಣಿಬೆನ್ನೂರು ಪ್ರಶಾಂತ್ ಎಂ ಜೂನಿಯರ್ ಎ ಡಿ ಪಿ ಸಂಸ್ಥೆ ರಾಣಿಬೆನ್ನೂರು ಗೀತಾ ಎಮ್ಮ ವಡೆಹಳ್ಳಿ ಕಮ್ಯುನಿಟಿ ಕೋಆರ್ಡಿನೇಟರ್ ಡಿ ಪಿ ಸಂಸ್ಥೆ ರಾಣಿಬೆನ್ನೂರು ಪುಷ್ಪಪತಿ ಸೀನಿಯರ್ ಥೆರಪಿಸ್ಟ್ ಎ ಬಿ ಡಿ ಸಂಸ್ಥೆ ರಾಣಿಬೆನ್ನೂರು ವರದಿ ಹರೀಶ್ ನಾಯಕನಹಟ್ಟಿ

ಮೂಮೆಂಟ್ ಇದು ಯಾರು ಕೂಡ ನಾವಾಗಿ ಕೇಳ್ಕೊಂಡು ಮಾಡ್ಕೊಂಡಿರೋದಂತದಲ್ಲ ಮತ್ತೆ ಈ ಏಜ್ ನೋಡಿದರೆ ನೋಡಿದ್ರೆ ಸೊ ಆಧಾರ ಸ್ತಂಭ ಆಗಿರೋದೇ ಈ ಸ್ಪೈನಲ್ ಕಾರ್ಡ್ ಇಂದು ಒಳಗ ಸೊ ಆಧಾರ ಸ್ತಂಭನೇ ಕೊಲ್ಯಾಪ್ಸ್ ಆಯ್ತು ಅಂದ್ರೆ ಇಡೀ ಫ್ಯಾಮಿಲಿನೇ ಕೊಲ್ಯಾಪ್ಸ್ ಆಗುತ್ತೆ ಸೊ ಇದೆಲ್ಲ ಒಂದಲ್ಲ ಒಂದ್ ರೀತಿ ಕುಟುಂಬಕ್ಕಾಗಿ ನಾವು ದುಡಿಯಕ್ ಹೋದಾಗ ನಮಗೆ ಆಗಾಗದು ಈ ಥರ ನಾನು ಇವರನ್ನ ಮಾತಾಡಿಸ್ತಾ ಇದ್ದೆ ಸೊ ಅವ್ರು ಹೇಳಿದ್ರು ನಾನು ಜೈಪುಲಿ ಎಲೆ ನಾನು ಹಿಂದಕ್ಕೆ ಬಟ್ಬಿಟ್ಟು ನನಗೆ ಸ್ಪೈನಲ್ ಕಾಲ್ ಇದ್ದು ಆಯ್ತು ಆಯಿತು ಅಂತೇಳಿ ಈಗ ನಾವೆಲ್ಲ ಟಿ ವಿಗಳಲ್ಲಿ ನೋಡ್ತಾ ಇರ್ತೀವಿ ಆ ವೀಲಿಂಗ್ ಮಾಡ್ತಿರ್ತಾರೆ ಈ ಗಾಡಿಗಳನ್ನ ಮೇಲೆ ಕೆತ್ಕೊಂಡು ಬೇರೆ ಯಾರನ್ನೂ ಗಮನ ಸದೇ ಇಲ್ಲ ಸೊ ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಒಂದು ನಮಗೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ ತೆಂಗಿನ ಮರ ಹತ್ತುತ್ತೆ ದೊಡ್ಡ ದೊಡ್ಡ ಮರ ಹಾಕುತ್ತೀವಿ ಅಲ್ಲಿಂದ ಬೀಳ್ತೀವಿ ಸೊ ಅವಾಗ ಲ್ಯಾಂಡ್ ಆಗೋದು ಒಂದು ಪಾದದ ಮೇಲೆ ಲ್ಯಾಂಡ್ ಆಗ್ತೀವಿ ಇಲ್ಲಾಂದರೆ ಕೆಳಗಿಂದ ಬೀಳ್ತೀವಿ ಅವಾಗ ಸ್ಪೈನಲ್ ಕಾರ್ಡ್ ಇದ್ದರೆ ಆಗುತ್ತೆ ಸೊ ನಾನು ಏನು ಕೃತಿ ಮಾಡ್ತೀನಿ ಆ ಕೃತಿಯಿಂದ ಏನು ಪರಿಣಾಮ ಆಗುತ್ತೆ ಅಂತ ಯೋಚನೆ ಮಾಡಿಕೊಂಡು ಅದಕ್ಕೆ ಪ್ರಿವೆಂಟಿವ್ ಸ್ಟೆಪ್ಸ್ ತೊಗೊಂಡು ನಾವು ಕೆಲಸ ಮಾಡಿದರೆ ಸಾಮಾನ್ಯವಾಗಿ ಈ ಕಾಯಿಲೆಗಳನ್ನು ಪ್ರಿವೆಂಟ್ ಮಾಡ್ಬೋದು ಸೊ ಇನ್ನು ಇವರಿಗೆ ಸಾರಿ ನಿಮಗೆ ವಿಕಲಚೇತನ ಅನ್ನೋ ಹಾಗಿಲ್ಲ ಸೊ ಈಗ ಅದು ಟರ್ಮಿನಾಲಜಿ ಕೂಡ ಚೇಂಜ್ ಆಗಿದೆ ವಿಶೇಷ ಚೇತನ ಅಂತ ಹೇಳ್ತಾರೆ ಸೊ ವಿಶೇಷ ಚೇತನ ಅಂದರೆ ಒಂದು ಬೈ ಬರ್ತ್ ಸೊ ಇನ್ನೊಂದು ಅಕ್ವೈರ್ಡ್ ಸೊ ಅಕ್ವೈರ್ಡ್ ಅಂದರೆ ನಾವೆಲ್ಲೀಗ ಅಕ್ವೈರ್ಡ್ ಇದರಲ್ಲೇ ಇದ್ದೀವಿ ಸೊ ಆಕ್ಸಿಡೆಂಟ್ ಆಗೋದು ಅಕಸ್ಮಾತಾಗಿ ಆಗಿ ಮರದ ಮೇಲೆ ಬೀಳೋದು ಹೀಗೆ ಕೆಲಸ ಮಾಡಬೇಕಾರು ಆಗೋದು ಸೊ ಇದೆಲ್ಲ ಅದರಿಂದ ಸೊ ನಮ್ಮ ಇಂಡಿಯಾದಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಮಿಲಿಯನ್ ಜನಗಳು ಪ್ರತಿ ಈಗ ಇಲ್ಲಿವರೆಗೂ ಇದ್ದಾರೆ ಒಂದು ಪಾಯಿಂಟ್ ಐದು ಮಿಲಿಯನ್ ಸ್ಪೈನಲ್ ಕಾರ್ಡ್ ಇಂಜುರಿ ಇರೋದು ಸೊ ಈ ಕೂಲ್ಗೆ ಪ್ರತಿ ವರ್ಷನೂ ಕೂಡ ಇಪ್ಪತ್ತು ಸಾವಿರ ಜನ ಆ್ಯಡ್ ಆಗ್ತಾ ಇದ್ದಾರೆ ಸೊ ನನಗೇ ಗೊತ್ತಿರಲಿಲ್ಲ ನಮ್ಮ ಸುತ್ತಮುತ್ತಲೇ ಇಷ್ಟೊಂದು ಹದಿನಾರು ಹದಿನೇಳು ಜನ ಇದ್ದೀರಾ ಅಂತೇಳಿ ನನಗೆ ಇಷ್ಟೊಂದು ಗೊತ್ತಿರಲಿಲ್ಲ ಲಾಸ್ಟ್ ಟೈಮ್ ಒಂದು ಕ್ಯಾಂಪ್ ಮಾಡಿದ್ವಿ ಅವ್ರು ಬೇರೆ ಬೇರೆ ತಾಲೂಕಿಂದೆಲ್ಲ ಕರ್ಕೊಂಡು ಬಂದಿದ್ವಿ ಸೊ ಇಷ್ಟೊಂದು ಜನ ಇದ್ದೀರ ಇಷ್ಟೊಂದು ಫ್ಯಾಮಿಲಿ ಲಾಪನ್ನು ನೋಡ್ತಾ ಇದ್ದೀನಿ ಅವ್ನು ಅವಾಗಿಂದಲೂ ಹೀಗೆ ಇಟ್ಕೊಂಡಿದ್ದಾನೆ ಸೊ ನಾವು ಆದಷ್ಟು ನಮ್ಮ ಕೈಗಳನ್ನ ಹೀಗೆ ಇಟ್ಕೋಬಾರ್ದು ಎಲ್ಲೆಲ್ಲಿ ಜಾಯಿಂಟ್ಸ್ ಬರುತ್ತೆ ಆ ಜಾಯಿಂಟ್ಸ್ಗಳೆಲ್ಲ ಮೂವ್ಮೆಂಟ್ ಆಗ್ತಾ ಇರಬೇಕು ಸೊ ಇದಕ್ಕೆ ಟ್ರೀಟ್ಮೆಂಟ್ ಅಂತ ಸ್ಪೆಸಿಫಿಕ್ ಆಗಿ ಯಾವುದೇ ಟ್ರೀಟ್ಮೆಂಟ್ ಇಲ್ಲ ಈಗ ಹಾವು ಕಚ್ಚಿದವ್ರು ಬರ್ತಾನೆ ಹಾವು ಕಚ್ಚಿದಕ್ಕೆ ಔಷಧಿ ಕೊಡ್ತೀವಿ ಅವ್ನು ಹುಷಾರಾಗ್ತಾನೆ ವಿಷ ಕುಡ್ದವನು ಬರ್ತಾನೆ ವಿಷ ತೆಗಿತೀವಿ ಅದಕ್ಕೆ ಕ್ಯಾಂಡಿಡೋಟ್ ಅಂತ ಹಾಕ್ತೀವಿ ಅವ್ನು ಹುಷಾರಾಗ್ತಾನೆ ಕೆಮ್ಮು ಜ್ವರ ಅವರಿಗೆಲ್ಲ ಅಷ್ಟೇ ಆ್ಯಂಟಿಬಯೋಟಿಕ್ ಕೊಡ್ತೀವಿ ಹುಷಾರಾಗ್ತಾರೆ ಬಟ್ ಇದಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲ ಸೊ ಫಸ್ಟಿಗೆ ಏನು ಹಾಸ್ಪಿಟ್ಲಿಗೆ ಬಂದು ಬರ್ತೀರಾ ಆವಾಗಿರೋದು ಅವನ ಜೀವ ಉಳಿಸ್ಲಿಕ್ಕಿಂತ ಎ ಬಿ ಸಿ ಏರ್ ವೇ ಬ್ರೀತಿಂಗ್ ಸರ್ಕ್ಯುಲೇಷನ್ ಅದನ್ನು ಪ್ರಯತ್ನ ಮಾಡ್ತಾರೆ ನಂತರದ್ದೆಲ್ಲ ನೀವು ಎಷ್ಟು ಮನೋಸ್ಥರ್ಯದಿಂದ ಇವ್ರು ಹೇಳ್ಕೊಟ್ಟಿದ್ದನ್ನು ಮನೆಯಲ್ಲಿ ಮಾಡ್ತೀರಾ ಎಕ್ಸಸೈಸ್ ಮಾಡ್ತೀರಾ ಆ ಕಡೆ ಈ ಕಡೆ ಹೊರಳಾಡ್ತೀರಾ ಅಷ್ಟರ ಮೇಲೆ ನೀವು ರಿಕವರಿ ಆಗ್ತೀರಾ ಸೊ ರಿಕವರಿ ಇನ್ ದ ಸೆನ್ಸ್ ವೆಂಕಟೇಶ್ ರೆಡ್ಡಿ ಅವ್ರು ಹೇಳಿದರು ಪರವಾಗಿಲ್ಲ ಇಸ್ ಏಬಲ್ ಟು ಸ್ಟ್ಯಾಂಡ್ ಅಟ್ಲೀಸ್ಟ್ ನಿಂತ್ಕೊಂಡು ಕೂಡ ಮಾತಾಡ್ತಿದ್ದಾರೆ ವೆರಿ ಗುಡ್ ಸೊ ಎಲ್ಲರೂ ಕೂಡ ಆ ಥರ ಆಗಬೇಕು ಬಟ್ ಅದು ಆಗೋ ಸಾಧ್ಯತೆ ಕಡಿಮೆ ಯಾಕೆಂದರೆ ಇನ್ನು ಹನುಮಂತಪ್ಪ ನೋಡಿದ್ರಿ ಅವ್ರು ಇನ್ನೂ ಆರು ತಿಂಗಳಾಗಿದೆ ಹೋಗಿ ಬಂದಿದ್ದೀರಿ ಅಂತ ಹೇಳ್ತಾರೆ ಕೈ ಕಾಲು ಆಡಿಸ್ತಾರೆ ಬಟ್ ಸ್ವಂತಕ್ಕೆ ನಿಂತ್ಕೊಳಕ್ಕಾಗೋದಿಲ್ಲ ಆಗೋದಿಲ್ಲ ಅದೇ ಓಕೆ ಸೊ ಆ ಸ್ಥಿತಿ ನಾವು ಬರಬೇಕು ಅಂದ್ರೆ ನಮ್ಮ ಡೈಲಿ ಆಕ್ಟಿವಿಟಿಗೆ ನಾವು ಇನ್ನೊಬ್ಬರನ್ನ ಅವಲಂಬಿಸಬಾರದು ಸೊ ನನ್ನ ನಾರ್ಮಲ್ ವ್ಯಕ್ತಿ ಆಗ್ತಿದ್ರು ಪರವಾಗಿಲ್ಲ ನನ್ನ ಕೆಲಸಗಳನ್ನ ಬಾತ್ರೂಮ್ಗೆ ಹೋಗೋದು ಮಲಗೋದು ಸೊ ಬೆಡ್ ಇಂದ ವೀಲ್ ಗೆ ಶಿಫ್ಟ್ ಆಗೋದು ಸೊ ಇವುಗಳನ್ನ ನಾವುಗಳೇ ಮಾಡ್ಕೊಳ್ಳೋಂತ ಆಗಬೇಕು ಅದು ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಬರಬೇಕು ಸೊ ಆ ನಿಟ್ಟಿನಲ್ಲಿ ನಿಂಗಪ್ಪರು ಅವರ ಟೀಮ್ ಭಾಳ ತರಬೇತಿಯನ್ನು ಕೊಡ್ತಾ ಇದ್ದಾರೆ ಸೊ ಈ ತರಬೇತಿಯನ್ನು ನೀವು ಮನೆಯಲ್ಲೂ ಕೂಡ ಫಾಲೋ ಮಾಡಿ ಸೊ ನಾಳೆ ಮೂಳೆ ವೈದ್ಯರು ಬರ್ತಾರೆ ಸೊ ಅವರು ನಿಮಗೆ ಮೂಳೆಗೆ ಸಂಬಂಧಪಟ್ಟಂತೆ ಮತ್ತು ಈ ಎಕ್ಸಸೈಸ್ಗಳ ಬಗ್ಗೆ ಕೆಲವನ್ನ ಹೇಳ್ಕೊಡ್ತಾರೆ ಅವರುಗಳ್ನು ಕೂಡ ಫಾಲೋ ಮಾಡಿ ಸೊ ಇದಿಷ್ಟು ನಿಮ್ಮ ವ್ಯಾಯಾಮ ಅದು ಇದು ಈಗ ಅದೊಂದೇ ಇದ್ದರೆ ಸಾಕ ಇಲ್ಲ ಅದ್ರ ಜೊತೆಯಲ್ಲಿ ವ್ಯಾಯಾಮ ಆಯಿತು ಚಿಕಿತ್ಸೆದಾಯಿತು ನಿಮ್ಮ ಮನೋಸ್ಥರ್ಯದಾಯಿತು ಅದ್ರ ಜೊತೆಯಲ್ಲಿ ನಿಮ್ಮ ಊಟ ಈಗ ಸಾಮಾನ್ಯ ನ್ಯೂಟ್ರಿಷಸ್ ಫುಡ್ ನಾವು ತಗೋಬೇಕು ಸೊ ಬೆಡ್ ಇರ್ತಾರೆ ಅಷ್ಟು ನಿಮಗೆ ಕ್ಯಾಲ್ಶಿಯಂ ಬೇಕಾಗುತ್ತೆ ವಿಟಮಿನ್ಸ್ ಬೇಕಾಗುತ್ತೆ ಬಿ ಕಾಂಪ್ಲೆಕ್ಸ್ಗಳು ಬೇಕಾಗುತ್ತೆ ಸೊ ಇವನ್ನು ಕೂಡ ನೀವು ತಗೋಬೇಕಾಗುತ್ತೆ ಸೊ ಮನೆಯಲ್ಲಿ ನೆಗ್ಲೆಕ್ಟ್ ಮಾಡ್ತಾರೆ ಕೂಡ ತಾವುಗಳನ್ನೇ ಇನಿಶಿಯೇಟ್ ಮಾಡಿ ನನಗೆ ಇದು ಕೊಡು ಅದು ಕೊಡು ಅಂತ ಕೇಳಲೇಬೇಕಾಗುತ್ತೆ ಅನಿವಾರ್ಯ ಸೊ ಕೇಳಿ ಪಡ್ಕೊಳ್ಳೋಂಥ ಸಂದರ್ಭ ಸೊ ಇಷ್ಟೆಲ್ಲ ನನ್ನ ಮಾತುಗಳನ್ನ ತಾವೆಲ್ಲ ಕೇಳಿದಿರಾ ಸೊ ಇದನ್ನು ತಾವುಗಳು ಅಳವಡಿಸ್ಕೊಡಿ ನಿಮ್ಮ ಜೀವನನ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಸ್ವಂತಕ್ಕೆ ನೀವು ನಿಭಾಯಿಸುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ ಹಾಗೆಯೇ ಎ ಪಿ ಡಿ ಸಂಸ್ಥೆಯವರು ಒಳ್ಳೆ ಕಾರ್ಯನ ಮಾಡ್ತಿದ್ದಾರೆ ಸೊ ಈ ಕಾರ್ಯ ಇನ್ನೂ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಡಿಸಬಿಲಿಟಿ ಎ ಪಿ ಡಿ ಸಂಸ್ಥೆ ಅವರ ವತಿಯಿಂದ ಈ ಬೆಂಗಳೂರಿ ಅಪಘಾತ ಆಗಿ ತೊಂದರೆಗೊಳಗಾಗಿದ್ದವರಿಗೆ ಒಂದು ಚೆಕಪ್ ಮತ್ತು ಒಂದು ಫಿಸಿಯೋಥೆರಪಿ ಮತ್ತು ಅವರಿಗೆ ಸಣ್ಣ ಪುಟ್ಟ ಎಕ್ಸಸೈಸ್ಗಳು ಈ ಥರ ಎಲ್ಲ ಅವರಿಗೆ ಅನುಕೂಲ ಆಗೋ ಥರ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುತ್ತಾರೆ ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ವಿದ್ಯಾಧಿಕಾರಿಗಳು ಹಾಗೂ ಆಡಳಿತ ವಿದ್ಯಾಧಿಕಾರಿಗಳು ಡಾಕ್ಟರ್ ಕಾಶಿ ಸರ್ ಅವರ ಒಂದು ನೆರವಿನಿಂದ ಇದು ಕಾರ್ಯಕ್ರಮ ಇಲ್ಲಿ ಇದೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಈ ಬೆನ್ನೂರಿ ಅಪಘಾತ ಈ ಇನ್ನೇನು ಜೀವನ ಇಷ್ಟೇ ಅಪ್ಪ ಅಂತಾನೆ ತುಂಬಾ ಜನ ಅದನ್ನು ಆ ಒಂದು ಕೊರಗಿನಿಂದಲೇ ಭಾಳ ಜನ ಬೆಡ್ ಇಡನ್ ಅಂತ ಅಂತಾರೆ ಬೆಡ್ ಬೆಡ್ ಮೇಲೆ ಬೆಟ್ಟದಂಥ ಪರಿಸ್ಥಿತಿ ಇರುತ್ತೆ ಮತ್ತು ಅವರಿಗೆ ಅದಕ್ಕೆ ಅದ್ರ ಜೊತೆ ಆದಂಥ ಕೆಲವೊಂದು ಗಳು ತುಂಬ ಇರುತ್ತೆ ಅಂದ್ರೆ ಬೆನ್ನಿನ ಮೇಲೆ ಗಾಯಗಳಾಗ್ತದ್ದು ಮತ್ತು ಕೈ ಕಾಲುಗಳಲ್ಲಿ ಅಷ್ಟೊಂದು ಸ್ವಾಧೀನದಿಂದಲೇ ಇರಂಥದು ಅವರು ಅವರಿಗೆ ಏನು ಅಂತಂದರೆ ಅವರಿಗೆ ಮಾನಸಿಕ ಧೈರ್ಯ ಕೊಡೋದು ಈ ಹಂತದಲ್ಲಿ ತುಂಬ ಮುಖ್ಯವಾಗಿರ್ತದೆ ನಿಮ್ಮ ನಮ್ಮ ಒಂದು ಎಲ್ಲ ಒಂದು ಸ್ಟ್ರೀಮ್ ಅಂತ ನಂತರಲ್ಲ ನಮ್ಮ ಕಡೆಯಿಂದನೂ ನಾವು ಸಹಾಯ ಮಾಡ್ತೀವಿ ನಿಮ್ಮ ಒಂದು ಮಾನಸಿಕ ಬಲದಿಂದ ಮತ್ತೆ ಸಂಘಟಿತ ಕೆಲಸಗಳು ಮಾಡಿಕೊಂತ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಅವರಿಗೆ ಒಂದು ನಮ್ಮ ಕಡೆಯಿಂದನೂ ಒಂದು ಪ್ರೋತ್ಸಾಹ ಮತ್ತು ನಮ್ಮ ಕಡೆಯಿಂದನೂ ಅವರಿಗೆ ಒಂದು ಮಾನಸಿಕವಾದ ಒಂದು ಒಂದು ಇದು ಕೊಟ್ಟಿರುತ್ತೆ ಅಂತಲೇ ಈ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುತ್ತದೆ ಮತ್ತೆ ನಮ್ಮ ಆಸ್ಪತ್ರೆಯಿಂದ ನಾವು ಈಗ ರಕ್ತ ಪರೀಕ್ಷೆಗಳು ಮತ್ತು ನಮ್ಮಲ್ಲಿ ಏನೇನು ಲಭ್ಯ ಇದೆ ಎಲ್ಲವನ್ನೂ ನಮ್ಮ ಕಡೆಯಿಂದ ನಾವು ಪೂರ್ಣವಾಗಿ ನಾವು ನಮಗೆ ಇಲ್ಲಿ ಬಂದಿರುವ ಎಲ್ಲ ಇವರಿಗೂ ನಾವು ನಮ್ಮ ಕಡೆಯಿಂದ ವ್ಯವಸ್ಥೆ ಮಾಡಿಕೊಡ್ತೀವಿ ಮತ್ತು ಇನ್ನೇನಾದರೂ ನಾವು ನಮ್ಮ